ಇನ್ನು ಇದು ನ್ಯೂಸ್ 18ನ ಬಿಗ್ Impact ಸ್ಟೋರಿ. ಕಲುಷಿತ ನೀರಿನಿಂದ ವಿಚಿತ್ರ ಕಾಯಿಲೆಗೆ ಜನ ಒಳಗಾಗ್ತಾ ಇದ್ರು. ನ್ಯೂಸ್ 18ನ ಬಿಗ್ Impact ಸ್ಟೋರಿ ಇದು. ಕಲುಷಿತ ನೀರಿನಿಂದ ಜನರಿಗೆ ವಿಚಿತ್ರ ಕಾಯಿಲೆ ಬರ್ತಾ ಇತ್ತು. ಈ ಬಗ್ಗೆ ನ್ಯೂಸ್ 18 ವರದಿಯನ್ನ ಮಾಡಿತ್ತು. ನ್ಯೂಸ್ 18 ವರದಿ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಮಾಕಾಪೂರು ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಲಿಂಗಸಗೂರು ತಾಲೂಕಿನ ಮುದ್ಗಲ್ ಸಮೀಪದ ಮಾಕಾಪುರ ಅಂತಕ್ಕಂಥ ಪುಟ್ಟ ಗ್ರಾಮ. ಇಲ್ಲಿಯ ಪ್ರತಿ ಮನೆಗೆ ಭೇಟಿಯನ್ನ ಕೊಟ್ಟು ಕಾಯಿಲೆಗೆ ತುತ್ತಾದವರ ಬಗ್ಗೆ ವಿಚಾರಣೆಯನ್ನ ವಿವರಣೆಯನ್ನ ಪಡೆದುಕೊಳ್ತಾ ಇದ್ದಾರೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಫ್ಲೋರೈಡ್ ಯುಕ್ತ ನೀರನ್ನ ಪೂರೈಕೆ ಮಾಡ್ತಾ ಇದ್ದ ಬಗ್ಗೆ ಕೂಡ ಮಾಹಿತಿಗಳು ಲಭ್ಯ ಆಗಿದ್ದಾವೆ. ಗ್ರಾಮದ ಫ್ಲೋರೈಡ್ ನೀರನ್ನ ಲ್ಯಾಬ್ ಟೆಸ್ಟ್ಗೆ ಕೂಡ ಈಗ ರವಾನೆ ಮಾಡಲಾಗಿದೆ. ಗ್ರಾಮದಲ್ಲಿ ಕ್ಯಾಂಪ್ ಹಾಕಿದ್ದಾರೆ ವೈದ್ಯರ ತಂಡ. ಸದ್ಯ ಸಂಪೂರ್ಣವಾದಂಥ ಚಿಕಿತ್ಸೆಯನ್ನ ಕೊಡೋದು, ಅದನ್ನು ತನಿಖೆಯನ್ನ ಮಾಡುವಂಥದ್ದು, ವಿಚಾರಣೆ ಮಾಡುವಂಥದ್ದು ಎಲ್ಲ ರೀತಿಯಾದಂಥ ಕ್ರಮಗಳನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ತೆಗೆದುಕೊಳ್ತಾ ಇದ್ದಾರೆ. ಅದರಲ್ಲೂ ಯುವಕರು ಮತ್ತು ವೃದ್ಧರಿಗೆ ಕಾಲಿನ ಸ್ವಾಧೀನ ತಪ್ಪಿತ್ತು. ಜನರ ಹಲ್ಲುಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿದ್ವು. 2 ದಿನದ ಹಿಂದೆ ವರದಿ ಮಾಡಿತ್ತು ನ್ಯೂಸ್ 18 ಈ ಬಗ್ಗೆ. ನಾವು ನೋಡ್ತಾ ಇದ್ವಿ ಈ ಉಡುಪಿ ಭಾಗದಲ್ಲಿ ಎಲ್ಲ ಈಗ ಫ್ಲೋರೈಡ್ ಯುಕ್ತ ನೀರಿನಿಂದಾಗಿ ಯಾವೆಲ್ಲ ಸಮಸ್ಯೆಗಳು ಒಳಗಾಗ್ತಾ ಇತ್ತು ಅಂತ. ಸಾಕಷ್ಟು ಜನರಿಗೆ ಅಲ್ಲೆಲ್ಲ ಈಗ ನಾವು ಗಮನಿಸ್ತಾ ಇದ್ವಿ, ಪೋಲಿಯೋ ರೀತಿಯಾದಂಥ ಸ್ಥಿತಿ ಬರ್ತಾ ಇತ್ತು. ಕಾಲುಗಳು ಸ್ವಾಧೀನ ಕಳೆದುಕೊಳ್ತಾ ಇದ್ರು, ಹಲ್ಲುಗಳು ಉದುರ್ತಾ ಇತ್ತು. ಚಿಕ್ಕ ಏಜಿಗೇನೆ ಅವರು ವಯಸ್ಸಾದವ್ರ ತರ ಕಾಣ್ತಾ ಇದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್ ಹೂಗಾರ್, ನಿಜಕ್ಕೂ ಕೂಡ ಅಲ್ಲಿ ಫ್ಲೋರೈಡ್ ಯುಕ್ತ ನೀರು ಪೂರೈಕೆ ಆಗ್ತಾ ಇತ್ತ ಅನ್ನೋದ್ರ ಬಗ್ಗೆ ಈಗ ಸಂಶಯ ಮೂಡಿರುವಂತದ್ದು. ಈಗ ಅಲ್ಲಿ ವಿಚಿತ್ರ ಕಾಯಿಲೆ ಬಗ್ಗೆ ನ್ಯೂಸ್ 18 ವರದಿ ಮಾಡಿದಂತ ಬೆನ್ನಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರ ಪರಿಶೀಲನೆಯಲ್ಲಿ ಸಿಕ್ಕಿರುವಂತಹ ಅಂಶ ಏನು? ಈ ವಿಚಿತ್ರ ಕಾಯಿಲೆಗೆ ಪ್ರಮುಖವಾದಂತಹ ಕಾರಣ ಫ್ಲೋರೈಡ್ ಯುಕ್ತ ನೀರು ಮಾತ್ರನಾ ಅಥವಾ ಬೇರೆ ಏನಾದರೂ ಇದೆಯಾ ಅಂತ?
ರಾಘವೇಂದ್ರ ಗುಡಿ, ಇದು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಮಾಕಾಪುರ ಎನ್ನುವಂತಹ ಗ್ರಾಮ. ಇದು ರಾಯಚೂರು ಜಿಲ್ಲೆಯ ಕೊನೆ ಭಾಗದಲ್ಲಿ ಬರ್ತದೆ. ಅಂದ್ರೆ ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ಕೊನೆ ಭಾಗದಲ್ಲಿರ್ತಕ್ಕಂಥ ಊರಾಗಿದ್ದರಿಂದ ಇಲ್ಲಿ ಸಾಕಷ್ಟು ರೀತಿಯ ಒಂದು ಈ ಫ್ಲೋರೈಡ್ ಅಂಶವನ್ನು ಒಳಗೊಂಡಿರ್ತಕ್ಕಂತಹ ನೀರಿದೆ ಎನ್ನುವಂತಹ ಮಾಹಿತಿ ಕಳೆದ ಹಲವಾರು ವರ್ಷಗಳಿಂದ ಆರೋಗ್ಯ ಇಲಾಖೆಗೂ ಕೂಡ ಇದೆ. ಹಾಗಿದ್ದೂ ಕೂಡ ಅನೇಕ ವರ್ಷಗಳಿಂದ ಅಲ್ಲಿರ್ತಕ್ಕಂತಹ ಜನ ಆ ಫ್ಲೋರೈಡ್ ಅಂಶದ ನೀರನ್ನೇ ಕುಡಿದು ಈ ರೀತಿಯಾದಂತಹ ಸಮಸ್ಯೆಗಳಿಗೆ ಒಳಪಟ್ಟಿದ್ದಾರೆ ಎನ್ನುವಂತಹದ್ದು ಈಗಾಗಲೇ ಸಾಕಷ್ಟು ವೈದ್ಯಕೀಯ ವಿಚಾರಗಳಿಂದಲೇ ದೃಢಪಟ್ಟಿರ್ತಕ್ಕಂತಹದ್ದು ಆ ಸಾಕ್ಷಿ ಸಮೇತ ಇದೆ ರಾಘವೇಂದ್ರ ಗುಡಿ. ಹೀಗಾಗಿ ಈ ಒಂದು ವಿಚಾರವನ್ನ ಅರಿತು ತಡವಾಗಿದ್ರು ಕೂಡ ನ್ಯೂಸ್ 18 ತಂಡ ಆ ಒಂದು ಗ್ರಾಮಗಳಿಗೆ ಭೇಟಿ ನೀಡಿ ಆ ಒಂದು ಗ್ರಾಮದಲ್ಲಿರ್ತಕ್ಕಂತಹ ಪ್ರತಿಯೊಂದು ಮನೆಯ ಒಂದು ಮನೆಯಲ್ಲಿರ್ತಕ್ಕಂತಹ ರೋಗಿಗಳನ್ನ ಸಂಪರ್ಕ ಮಾಡಿಸಿದಂತಹ ಸಂದರ್ಭದಲ್ಲಿ ಅಲ್ಲಿ ನಮಗೆ ದೊರೆತಿರ್ತಕ್ಕಂಥ ಮಾಹಿತಿ ಏನು ಅಂತ ಹೇಳಿದ್ರೆ, ಸರಿಸುಮಾರು 15ಕ್ಕೂ ಹೆಚ್ಚು ಜನರಿಗೆ ಇವತ್ತು ಬೆನ್ನಲ್ಲಿ ಒಂದು ರೀತಿಯ ಆಪರೇಷನ್ ಆಗಿ ಕೈಕಾಲಿನ ಸ್ವಾಧೀನಗಳೇ ಇವತ್ತು ತಪ್ಪುತ್ತಾ ಇದೆ. ವಿಚಿತ್ರ ರೋಗದಿಂದ ಇವತ್ತು ಆ ಮಾಕಾಪುರದ ಗ್ರಾಮಸ್ಥರು ಬಳಲ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ನಮಗೆ ಬೆಳಕಿಗೆ ಬಂತು. ಆ ಒಂದು ದೃಶ್ಯಗಳನ್ನ ನಾವು ನ್ಯೂಸ್ 18 ವಾಹಿನಿಯಲ್ಲಿ ನಾವು ಇವತ್ತು ಕಳೆದ 2 ದಿನಗಳ ಹಿಂದೆ 25ನೇ ತಾರೀಕಿಗೆ ಇವತ್ತು ನಾವು ವಿಸ್ತೃತವಾದಂತಹ ವರದಿಯನ್ನ ಪ್ರಸಾರ ಮಾಡಿದ್ದೀವಿ ರಾಘವೇಂದ್ರ. ಅದರ ಬೆನ್ನಲ್ಲೇ ಇವತ್ತು ಎಚ್ಚೆತ್ತುಕೊಂಡಿರ್ತಕ್ಕಂತಹ ಆರೋಗ್ಯ ಇಲಾಖೆ ಇವತ್ತು ಜಿಲ್ಲಾ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ DHO doctor Surendra Babu ಅವರ ನೇತೃತ್ವದಲ್ಲಿ ಲಿಂಗಸ್ಗೂರಿನ THO Amaresh Makapura ಜೊತೆಗೆ ಅನೇಕ ರೀತಿಯ ಅಂದ್ರೆ ಇಲ್ಲಿರ್ತಕ್ಕಂತಹ ಪ್ರಾಥಮಿಕ ಮತ್ತು ವೈದ್ಯಾಧಿಕಾರಿಗಳ ತಂಡವನ್ನು ತೆಗೆದುಕೊಂಡು ಇವತ್ತು ಮಾಕಾಪುರ ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದಾರೆ, ಕ್ಯಾಂಪ್ ಅನ್ನು ಹಾಕಿದ್ದಾರೆ.
ಓಕೆ
ಪ್ರತಿ ಮನೆಗೂ ಕೂಡ ಸರ್ವೆ ಕಾರ್ಯವನ್ನ ಎಂಟು ಜನರ ಒಂದೊಂದು ತಂಡಗಳನ್ನ ಮಾಡಿ ಈಗಾಗಲೇ ಸರ್ವೆ ಕಾರ್ಯ ಮುಗಿದಿದೆ. ಎಷ್ಟು ಜನ ಗ್ರಾಮದಲ್ಲಿರ್ತಕ್ಕಂಥ ಜನರಿಗೆ ಎಷ್ಟು ಜನರಿಗೆ ಕೈಕಾಲಿನ ಸ್ವಾಧೀನ ಹೋಗಿದೆ, ಆಪರೇಷನ್ಗಳನ್ನ ಎಷ್ಟು ಜನ ಮಾಡ್ಕೊಂಡಿದ್ದಾರೆ, ಯಾತಕ್ಕೋಸ್ಕರ ಹೀಗಾಗಿದೆ ಎನ್ನುವಂತಹ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆ ನೀರಿನ ಸ್ಯಾಂಪಲ್ ಅನ್ನು ಕೂಡ ತೆಗೆದುಕೊಂಡು ಈಗಾಗಲೇ DHO ನಮ್ಮ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ದೂರವಾಣಿ ಮುಖಾಂತರ ಫ್ಲೋರೈಡ್ ಅಂಶ ಇದೆ ಎನ್ನುವಂತಹದ್ದನ್ನ ಸ್ವತಃ ಅವರೇ ಒಪ್ಪಿಕೊಂಡಿದ್ದಾರೆ ರಾಘವೇಂದ್ರ.
ಓಕೆ,
ಹೀಗಾಗಿ ಮುಂದೆ ಇನ್ನು ಮುಂದಾದರೂ ಕೂಡ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಈ ರೀತಿಯಾದಂತಹ ಅವಘಡಗಳಾಗದಂತೆ ಅಲ್ಲಿನ ಶುದ್ಧ ಕುಡಿಯುವ ನೀರು ಆ ಗ್ರಾಮಸ್ಥರಿಗೆ ತಲುಪಿಸುವುದರ ಮುಖಾಂತರ ಈ ರೋಗಗಳಿಂದ ಅವರನ್ನ ಮುಕ್ತಗೊಳಿಸಬೇಕಾಗಿದೆ ರಾಘವೇಂದ್ರ.
ಧನ್ಯವಾದಗಳು ವಿಶ್ವನಾಥ್ ಹೂಗಾರ್ ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.